ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಕರ್ನಾಟಕದ ನಡುವೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ನಡುವೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಸನ್ಮಾನ್ಯ ಅನಂತ್ ಕುಮಾರ್ ಮಧ್ಯೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಪಕ್ಷದ ಕಾರ್ಯಕರ್ತರೊಂದಿಗೆ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ, ಕೇಳಿದ್ದೇವೆ ಬಂಧುಗಳೇ. ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅಂತ ಕೇಳಿದ್ರೇ ನಮಗೊಂದು ಪ್ರೇರಣೆ. ಅಟಲ್ಜಿ ಅಂತ ಕೇಳಿದ ತಕ್ಷಣ ನಮಗೊಂದು ಪ್ರೇರಣೆ ಆಗ್ತದೆ. ನಂಗೆ ಇನ್ನೂ ಕೂಡ ನೆನಪಿದೆ, ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ನೋಡಿ, ಆಗಿನ ಕಾಲಘಟ್ಟ ಹೇಗಿತ್ತು, ಈಗಿನ ಕಾಲಘಟ್ಟ ಹೇಗಿದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕರ್ನಾಟಕಕ್ಕೆ ಬರ್ತಾರೆ, ಬೆಂಗಳೂರಿಗೆ ಬರ್ತಾರೆ, ಅಥವಾ ಶಿವಮೊಗ್ಗಕ್ಕೆ ಬರ್ತಾರೆ, ಅಥವಾ ಯಾವುದೇ ಜಿಲ್ಲೆಗೆ ಬರ್ತಾರೆ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಭಾಜಪದ ಧ್ವಜವನ್ನ, ಆ ಕಂಬವನ್ನ ಏರಿ ಕಟ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಅಂದ್ರೆ ಅಟಲ್ಜಿ ಬರ್ತಾರೆ ಅಂದ್ರೆ ಸಾಕು, ಆ ರೀತಿ ಒಂದು ಪ್ರೇರಣೆ ನಮ್ಮ ಕಾರ್ಯಕರ್ತರಲ್ಲಿ ಆ ದಿನಮಾನಗಳಲ್ಲಿ ಬರ್ತಾ ಇತ್ತು. ನಾನು ಕೂಡ ಕೆಲವು ಘಟನೆ ಘಟನೆಗಳನ್ನ ಈ ಸಂದರ್ಭ ನೆನಪು ಮಾಡ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೇನೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜೆ ಎಚ್ ಪಟೇಲ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷರಿದ್ರು. ಯಡಿಯೂರಪ್ಪನವರು ಅಂತೇಳಿ ನಿಮ್ಗೆ ಗೊತ್ತಿದೆ, ಹೋರಾಟಗಾರ. ರಾಜ್ಯಾದ್ಯಂತ ಯಡಿಯೂರಪ್ಪನವರು, ಅನಂತಕುಮಾರ್ ಅವರು, ಶಂಕರ್ ಮೂರ್ತಿಗಳು, ರಾಮಚಂದ್ರಗೌಡರು, ಪಕ್ಷದ ಎಲ್ಲ ಹಿರಿಯ ಮುಖಂಡರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅಂದಿನ ಜನತಾ ಸರ್ಕಾರದ ವಿರುದ್ಧ, ಜೆ ಎಚ್ ಪಟೇಲ್ ಸರ್ಕಾರದ ವಿರುದ್ಧ ಒಂದು ಜನಾಂದೋಲನವನ್ನ ಮಾಡ್ಕೊಂಡು ಬಂದ್ರು. ಅಂತಿಮವಾಗಿ ಹುಬ್ಬಳ್ಳಿನಲ್ಲಿ ಒಂದು ಸಮಾವೇಶ. ಹುಬ್ಬಳ್ಳಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರವರೇ ಅತಿಥಿಗಳಾಗ ಆ ಕಾರ್ಯಕ್ರಮಕ್ಕೆ ಬಂದ್ರು. ವಿಶೇಷ ವಿಮಾನದಲ್ಲಿ ನೇರವಾಗಿ ಹುಬ್ಳಿಗೆ ಬಂದಿದ್ರು. ಅಲ್ಲ, ವಿಶೇಷ ವಿಮಾನದಲ್ಲಿ ಬಂದು ಅಲ್ಲಿಗೆ ಹೆಲಿಕಾಪ್ಟರ್ ಬಂದಿದ್ರು. ಹುಬ್ಬಳ್ಳಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಬರ್ತಾರೆ ಅಂತೇಳಿ ಯಾವ ರೀತಿ ಜನಸ್ತೋಮ ಸೇರಿತ್ತು ಅಂತ ಹೇಳಿದ್ರೆ, ಎರಡರಿಂದ ಮೂರು ಲಕ್ಷ ಸಂಖ್ಯೆ ಆ ಹುಬ್ಬಳ್ಳಿಯಲ್ಲಿದ್ದಂಥ ನೆಹರು ಕ್ರೀಡಾಂಗಣದಲ್ಲಿ ಎರಡೂವರೆಯಿಂದ ಮೂರು ಲಕ್ಷ ಜನ ಅಟಲ್ ಬಿಹಾರಿ ವಾಜಪೇಯಿ ಬರ್ತಾರೆ ಅಂತೇಳಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರು. ನನಗೆ ಇನ್ನೂ ಕೂಡ ಕಣ್ಮುಂದೆ ಇದೆ. ಹಾಗೇನೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾರ್ಯಕ್ರಮ ನೋಡಿ ಅವ್ರಿಗೆ ಆಶ್ಚರ್ಯ ಆಯಿತು. ವಾಪಸ್ಸು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ವಾಪಸ್ ಹೆಲಿಕಾಪ್ಟರ್ನ ಏರಬೇಕು. ಯಡಿಯೂರಪ್ಪನವ್ರನ್ನ ಬಾಚಿ ತಪ್ಕೊಳ್ತಾರೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂದ್ರೆ ಅಲ್ಲಿರ್ತಕ್ಕಂಥ ಜನಸ್ತೋಮ, ಅವರ ಜಯಘೋಷಗಳು, ಅದನ್ನೆಲ್ಲ ಕೇಳುವ ರೀತಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ರೀತಿ ಪುಳಕಿತರಾಗ್ತಾರೆ.
ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವಾಗಲೇ ಕರ್ನಾಟಕಕ್ಕೆ ಬಂದಾಗಲೂ ಸಹ ಏನೇ ಭಾಷೆ ಸಮಸ್ಯೆ ಇದ್ರೂ ಸಹ ಪಕ್ಷದ ಮುಖಂಡರಲ್ಲಿ ಮತ್ತೆ ಕಾರ್ಯಕರ್ತರ ಜೊತೆ ಅಷ್ಟೇ ಆತ್ಮೀಯತೆಯಿಂದ, ಎಷ್ಟು ಆತ್ಮೀಯತೆಯಿಂದ ಮಾತನಾಡ್ತಾ ಇದ್ರು ಅಂತ ಹೇಳಿದ್ರೆ, ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಹಿರಿಯರು ಇಲ್ಲಿ ಕೂತಿದ್ದಾರೆ. ಭಾಷೆಯ ಸಮಸ್ಯೆ ಇದ್ರೂ ಸಹ ಆ ವ್ಯತ್ಯಾಸನೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟೊಂದು ಆತ್ಮೀಯತೆಯಿಂದ ಕಾರ್ಯಕರ್ತರನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತನಾಡಿಸ್ತಾ ಇದ್ರು. ಆ ದಿನಗಳು ನೆನ್ಪು ಮಾಡ್ಕೊಳ್ತಾ ಹೋದ್ರೆ ಹುಬ್ಳಿನಲ್ಲಿ ಸಮಾವೇಶ ಆಯಿತು. ಇನ್ನೇನು ಚುನಾವಣೆ ಘೋಷಣೆ ಆಗ್ತಕ್ಕಂಥ ಸಂದರ್ಭ. ರಾಜ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇನ್ನೇನು ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದೇ ಬಿಡ್ತು ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಯಾಕೆಂದ್ರೆ ಅಂದಿನ ಜನ ಅಂದಿನ ಸರ್ಕಾರದ ವಿರುದ್ಧ ಜನಾಕ್ರೋಶ ಆ ರೀತಿ ಇತ್ತು. ಇವತ್ತು ಹೇಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಇದೆಯೋ ಅವತ್ತು ಕೂಡ ಅಂದಿನ ಸರ್ಕಾರದ ವಿರುದ್ಧ ಜನಾಕ್ರೋಶ ಇತ್ತು. ಅಚಾನಕ್ ಆಗಿ ಯಡಿಯೂರಪ್ಪನವರಿಗೆ ದೂರವಾಣಿ ಕರೆ ಬರ್ತದೆ, ಬೆಂಗಳೂರಿಗೆ ಬರ ದೆಹಲಿಗೆ ಬರಬೇಕು ಅಂತೇಳಿ. ಇನ್ನೇನು ಪಾರ್ಲಿಮೆಂಟರಿ ಬೋರ್ಡ್ ಮೀಟಿಂಗ್ ಫಿಕ್ಸ್ ಆಗಿರ್ತದೆ. ಯಡಿಯೂರಪ್ಪನವರೊಬ್ಬರೇ ದೆಹಲಿಗೆ ಹೋಗ್ತಾರೆ. ಆಶ್ಚರ್ಯ ಆಗ್ತದೆ, ಯಾಕೆ ಕರೆಸಿದ್ದಾರೆ ಅಂತೇಳಿ. ಯಡಿಯೂರಪ್ಪನವರು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟರಿ ಬೋರ್ಡ್ ಮೀಟಿಂಗ್ ಶುರುವಾಗುವ ಮುಂಚಿತವಾಗಿ ಅಟಲ್ಜಿ ಯಡಿಯೂರಪ್ಪನವ್ರು ಕರೆದು ಹೇಳ್ತಾರೆ, ಯಡಿಯೂರಪ್ಪನವರೇ, ತಾವು ಜನತಾ ಪರಿವಾರದೊಂದಿಗೆ, ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಂದಿನ ಜನತಾ ಪರಿವಾರದ ಜೊತೆ ನಾವು ಹೊಂದಾಣಿಕೆ ಮಾಡ್ಕೋಬೇಕು, ಒಟ್ಟಿಗೆ ಚುನಾವಣೆಯನ್ನು ಎದುರಿಸಬೇಕು ಅಂತ ಹೇಳಿದಾಗ ಯಡಿಯೂರಪ್ಪನವ್ರಿಗೆ ಗಾಬರಿ ಆಗ್ತದೆ. ಏನು